ವಿನೋದ್ ಪ್ರಭಾಕರ್ ನಟನೆಯ ಆ ದಿನಗಳು ಖ್ಯಾತಿಯ ನಿರ್ದೇಶಕ ಚೈತನ್ಯರವರ ನಿರ್ದೇಶನದ ಬಲರಾಮನ ದಿನಗಳು ಸಿನಿಮಾದ ಚಿತ್ರೀಕರಣ ಭರದಿಂದ ಸಾಗಿದೆ. ಪದ್ಮಾವತಿ ಫಿಲಂ ಸಂಸ್ಥೆಯ ಪದ್ಮಾವತಿ ಜಯರಾಮ್ ಹಾಗೂ ಶ್ರೇಯಸ್ ಈ ಚಿತ್ರವನ್ನು ನಿರ್ಮಾಣ ಮಾಡುತ್ತಿದ್ದಾರೆ. ಬಲರಾಮನ ದಿನಗಳು ಚಿತ್ರದಲ್ಲಿ ವಿನೋದ್ ಪ್ರಭಾಕರ್ ವಿಭಿನ್ನವಾಗಿಯೇ ಕಾಣಿಸುತ್ತಿದ್ದಾರೆ. ಇದು ಕೂಡ 80ರ ದಶಕದ ಕಥೆಯನ್ನೇ ಹೊಂದಿರುವುದರಿಂದ ವಿನೋದ್ ರೆಟ್ರೋ ಗೆಟಪ್ ನಲ್ಲಿ ಕಾಣಿಸಿಕೊಳ್ಳಲಿದ್ದಾರೆ. ಆ ಒಂದು ಗೆಟಪ್ ನ ಪೋಸ್ಟರ್ ಈಗಾಗಲೇ ಗಮನ ಕೂಡ ಸೆಳೆದಿದೆ. ಬಲರಾಮನ ದಿನಗಳು ಚಿತ್ರ ಕಂಪ್ಲೀಟ್ ರೆಟ್ರೋ ಚಿತ್ರವೇ ಆಗಿದೆ. ಕನ್ನಡದಲ್ಲಿ ಬರ್ತಿರೋ ಮತ್ತೊಂದು ರೆಟ್ರೋ ಕಥೆ ಚಿತ್ರವೂ ಇದಾಗಿದೆ. ಹಾಗೆಯೇ ಇದು ಕೂಡ 80ರ ಬೆಂಗಳೂರಿನ ಆ ದಿನಗಳ ಕಥೆಯನ್ನೇ ಹೇಳುತ್ತಿದೆ. ಈ ಹಿಂದೆ ಸಿನಿಮಾದ ಬಗ್ಗೆ ಮಾತಾಡಿದ ನಿರ್ದೇಶಕ ಕೆಎಂ ಚೈತನ್ಯ, ನಾನು ನಿರ್ದೇಶಿಸಿರುವ ಸಿನಿಮಾಗಳಲ್ಲಿ ಪ್ರತ್ಯಕ್ಷವಾಗಿ ಅಲ್ಲದಿದ್ದರೂ ಪರೋಕ್ಷವಾಗಿ ಸಂದೇಶವನ್ನು ಹೇಳಿದ್ದೇನೆ. ಈ ಚಿತ್ರ ಆಗುತ್ತಿರುವುದಕ್ಕೆ ಮುಖ್ಯ ಕಾರಣ ನಿರ್ಮಾಪಕ ಶ್ರೇಯಸ್ ರವರು. ಅವರೇ ಈ ಕತೆ ಆಯ್ಕೆ ಮಾಡಿದ್ದಾರೆ. ಭೂಗತ ಲೋಕದ ಬಗ್ಗೆ ಸಾಕಷ್ಟು ಕತೆಗಳನ್ನು ಮಾಡಿದ್ದೆ. ಅದರಲ್ಲಿ ಯಾವ ಕತೆ ಮಾಡಬೇಕು ಅಂತ ಹೇಳಿದ್ದು ನಿರ್ಮಾಪಕ ಶ್ರೇಯಸ್ ರವರು. ಜೊತೆಗೆ ಬಹಳ ವರ್ಷಗಳಿಂದ ವಿನೋದ್ ಪ್ರಭಾಕರ್ ಜೊತೆಗೆ ಚಿತ್ರ ಮಾಡುವ ಆಸೆ ಇತ್ತು. ಅದಕ್ಕೆ ಪೂರಕವಾಗಿ ಈ ಕತೆ ಸಿಕ್ಕಿದೆ. ಈ ಚಿತ್ರಕ್ಕೆ ಅವರು ಬಹಳ ಅತ್ಯುತ್ತಮ ಆಯ್ಕೆ. ಇದು ಭೂಗತ ಲೋಕದ ಸಿನಿಮಾ ಎಂದಿದ್ದಾರೆ. ಈ ಬಗ್ಗೆ ವಿನೋದ್ ಪ್ರಭಾಕರ್ ಮಾತನಾಡಿ, ಚೈತನ್ಯರವರ ಆ ದಿನಗಳು ಚಿತ್ರ ನೋಡಿದಾಗಿನಿಂದ ನಾನು ಅವರ ಅಭಿಮಾನಿ. ಅವರ ಜೊತೆಗೆ ಕೆಲಸ ಮಾಡಬೇಕು ಎಂಬ ಆಸೆ ಇತ್ತು. ಅದು ಈಗ ಈಡೇರಿದೆ. ಅವರು ಸೃಷ್ಟಿಸಿರುವ ಬಲರಾಮನ ಪಾತ್ರವನ್ನು ಪ್ರಾಣ ಒತ್ತೆ ಇಟ್ಟು ಬೆವರು ರಕ್ತ ಹರಿಸಿ ಅದಕ್ಕೆ ನ್ಯಾಯ ಸಲ್ಲಿಸುತ್ತೇನೆ ಎಂದಿದ್ದಾರೆ. ಈಗ ಚಿತ್ರತಂಡ ಚಿತ್ರದ ಬಗ್ಗೆ ಮತ್ತೊಂದು ಹೊಸ ಅಪ್ಡೇಟ್ ನೀಡಿದೆ. ಬಾಲಿವುಡ್ ಸೇರಿದಂತೆ ಮರಾಠಿ ಚಿತ್ರರಂಗದಲ್ಲೂ ಮಿಂಚಿರುವ ಅತುಲ್ ಕುಲಕರ್ಣಿ ಚೈತನ್ಯರವರ ಆ ದಿನಗಳು ಚಿತ್ರದಲ್ಲಿ ಶ್ರೀಧರ್ ಎಂಬ ಪಾತ್ರ ಮಾಡಿದ್ದರು. ಈಗ ಮತ್ತೆ ಚೈತನ್ಯರವರ ಬಲರಾಮನ ದಿನಗಳು ಎಂಬ ಚಿತ್ರದಲ್ಲಿ ನಟಿಸುತ್ತಿದ್ದಾರೆ. ಅತುಲ್ ಕುಲಕರ್ಣಿ ಪಾತ್ರ ಹೇಗಿರುತ್ತದೆ, ಹೇಗೆ ಕಾಣಿಸುತ್ತದೆ ಅನ್ನೋದು ಈ ಒಂದು ಪೋಸ್ಟರ್ ನಲ್ಲಿ ರಿವೀಲ್ ಆಗಿದೆ. ಒಂಥರ ಆ ದಿನಗಳು ಚಿತ್ರದ ಶ್ರೀಧರ್ ಪಾತ್ರದ ಶೇಡ್ ರೀತಿ ಕಾಣಿಸುತ್ತಿದೆ. ಜೊತೆಗೆ ಬಹುಭಾಷಾ ನಟ ಆಶೀಶ್ ವಿದ್ಯಾರ್ಥಿ ಕೂಡ ಜೊತೆಯಾಗಿದ್ದಾರೆ. ಅವರು ಕೂಡ ಚಿತ್ರದಲ್ಲಿ ಮಹತ್ವದ ಪಾತ್ರವನ್ನು ಮಾಡುತ್ತಿದ್ದಾರೆ. ಅದಕ್ಕೆ ಪೂರಕವಾಗಿ ಅವರ ಪೋಸ್ಟರ್ಗಳನ್ನು ಕೂಡ ಚಿತ್ರತಂಡ ಬಿಡುಗಡೆ ಮಾಡಿದೆ. ಒಟ್ಟಿನಲ್ಲಿ ಬಲರಾಮನ ದಿನಗಳು ಚಿತ್ರದ ಶೂಟಿಂಗ್ ಮೈಸೂರಿನಲ್ಲಿ ಬಿರುಸಿನಿಂದಲೇ ನಡೆಯುತ್ತಿದೆ. ಹಾಗಾಗಿ ಇಡೀ ತಂಡ ಸದ್ಯ ಮೈಸೂರಿನಲ್ಲಿಯೇ ಬೀಡು ಬಿಟ್ಟಿದೆ.